ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel Sowmya Rudresh vlogs. Yes guys, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾವು ಈ ಒಂದು ಸಮ್ಮರ್ ಹಾಲಿಡೇಸ್ಗೆ ನನ್ನ ತಮ್ಮನ ಮನೆಗೆ ಹೋಗಿದ್ವಿ. ಅಲ್ಲಿಂದ ಒಂದು ದಿನ ನಾವು ಪ್ಲ್ಯಾನ್ ಮಾಡಿಕೊಂಡು ಕೆಲವೊಂದು ಅಷ್ಟು ಪ್ಲೇಸ್ನ ನೋಡೋಣ ಅಂತ ಹೋದ್ವಿ. ಫಸ್ಟ್ ನಮಗೆ ಈಗ ಸೀಸನ್ ಅಲ್ವಾ, ಸೊ ಮಾವಿನ ಹಣ್ಣಿನ ಒಂದು ಮೇಳಗೆ ಹೋಗೋಣ ಅಂತೇಳಿ ತುಂಬ ದಿನಗಳಿಂದ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮೆಲ್ಲನೂ ಹೋಗೋಕ್ಕೆ ಆಗಿರಲಿಲ್ಲ. ಅದಕ್ಕೆ ನಾವು ಹೊರಟ್ವಿ ಮ್ಯಾಂಗೋ ಮೇಳ ಅಥವಾ ಮ್ಯಾಂಗೋ ಉತ್ಸವಕ್ಕೆ ಹೋಗೋಣ ಅಂತ. ನ್ಯಾಷನಲ್ ಕಾಲೇಜ್ ಪಾರ್ಕಲ್ಲಿರುವಂತಹ ಈ ಒಂದು ಮ್ಯಾಂಗೋ ಮೇಳಕ್ಕೆ ನಾವು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಲಾಸ್ಟ್ ಇಯರ್ ಎಲ್ಲ ನಾವು ಮಿಸ್ ಮಾಡ್ಕೊಂಡ್ವಿ, ಹೋಗೋಕ್ಕೆ ಆಗಿರಲಿಲ್ಲ. ಅದರಲ್ಲೂ ಈ ಸೀಸನಲ್ಲಿ, ಈಗ ಅವರೆಕಾಳು ಸೀಸನಲ್ಲಿ ಅವರೆಕಾಳು ಮೇಳ ಅಂತೆಲ್ಲ ಮಾಡ್ತಾರಲ್ಲ, ಅದೇ ರೀತಿಯಾಗಿ ಮ್ಯಾಂಗೋ ಮೇಳ ತುಂಬ ಚೆನ್ನಾಗಿರುತ್ತೆ. ವೆರೈಟಿ ಆಫ್ ಮ್ಯಾಂಗೋ ರೆಸಿಪೀಸ್ ಇರುತ್ತಲ್ಲ, ಅದಕ್ಕಾಗಿ ಹೋಗೋಣ ಅಂತೇಳಿ, ಮಕ್ಕಳಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾವು ಲಾಸ್ಟ್ ಡೇ ಆಗಿತ್ತು, ಹಾಗಾಗಿ ಹೊರಟ್ವಿ. ಬನ್ನಿ ಹೋಗ್ತಾ ನೆಕ್ಸ್ಟ್ ಒಂದು ಟೆಂಪಲ್ನೂ ಕೂಡ ನೋಡ್ಕೊಂಬರೋಣ ನಿಯರೆಸ್ಟ್ ಇರುವಂಥದ್ದು ಅಂತೇಳಿ ನಾವು ಕೂಡ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಇಲ್ಲಿ ನೋಡ್ಬೋದು, ಮ್ಯಾಂಗೋ ಉತ್ಸವಕ್ಕೆ ನಾವೀಗ ಬಂದಿದ್ದೀವಿ. ಮ್ಯಾಂಗೋನ ಸಾಕಷ್ಟು ರೆಸಿಪೀಸ್ನ ಸವಿಬಹುದು. ಹಾಗೆಯೇ ಅಂದರೆ ಏನಪ್ಪ, ಲಾಸ್ಟ್ ಡೇ ಆಗಿದ್ದರಿಂದ ತುಂಬಾ ಜನ, ಎಷ್ಟು ರಶ್ ಇತ್ತು ಅಂದರೆ ಸಖತ್ ರಶ್ ಇತ್ತು, ನೀವು ನೋಡ್ಬೋದು. ಹಾಗೆ ಮಧ್ಯಾಹ್ನ ಹೋಗಿದ್ರಿಂದ ನಾವು ಸಂಜೆಗೆ ಇನ್ನೂ ರಶ್ ಆಗುತ್ತೆ ಅಂತ ತಿಳ್ಕೊಂಡು ಮಧ್ಯಾಹ್ನನೇ ಹೊರಟ್ವಿ. ಮಧ್ಯಾಹ್ನ ಹೋಗಿದ್ರಲ್ಲೂ ಅಷ್ಟು ಬಿಸಿಲಲ್ಲೂ ಕೂಡ ಅಷ್ಟು ಜನ ಇದ್ದರು. ಎಲ್ಲ ಹತ್ರನೂ ಕೂಡ ಕ್ಯೂ ಅಲ್ಲೇ ನಿಂತಿದ್ರು ಜನ. ನೋಡ್ತಾ ಹೋಗಿ.
ಇಲ್ಲೇ ಹೋಗೋಣ.
ಅಲ್ಲಿ ಟೋಕನ್ ತಗೋಬೇಕು, ಟೋಕನ್ ತಗೊಂಡು ತಗೋಬೇಕು.
ಟೋಕನ್ ಎಲ್ಲಿ ತಗೊ?
ಮೊದಲಿಗೆ ನಮಗೆ ಎಂಟ್ರಿ ಆಗ್ತಿದ್ದಂಗೆ ತುಂಬ ವೆರೈಟಿ ಆಫ್ ಮ್ಯಾಂಗೋಸ್ ಇತ್ತು. ಹೆಸ್ರುಗಳನ್ನೇ ಕೇಳಿಲ್ಲ, ಅಷ್ಟೊಂದು ಥರದ ರೀತಿಯಲ್ಲಿ ಮಾವಿನ ಹಣ್ಣುಗಳಿದ್ವು. ಹಾಗೆಯೇ ಇಲ್ಲಿ ರೆಸಿಪೀಸ್ಗೆ ಕ್ಯೂ ನಿಂತ್ಕೋಬೇಕು.
ಲಾಸ್ಟ್ ಡೇ ಆಗಿದ್ದರಿಂದ ತುಂಬಾ ರಶ್ ಇತ್ತು. ಫಸ್ಟಿಗೆ ನಾವು ಟೇಸ್ಟ್ ಮಾಡಿದಂಥದ್ದು ಮಾವಿನಕಾಯಿಯ ಬಜ್ಜಿ. ಈ ಮೆಣಸಿನ್ಕಾಯಲ್ಲೆಲ್ಲ ಬಜ್ಜಿ ಮಾಡ್ತಾರಲ್ಲ, ಅದೇ ರೀತಿಯಾಗಿ ಮಾವಿನಕಾಯಿ ಬಜ್ಜಿ. ಹಾಗೆ ಮಾವಿನಕಾಯ್ದು ಒಂದು ಬ್ರೆಡ್ ಟೋಸ್ಟ್ ಥರ ಚೆನ್ನಾಗಿತ್ತು ಅದು. ಸ್ಯಾಂಡ್ವಿಚ್, ಮ್ಯಾಂಗೋ ಸ್ಯಾಂಡ್ವಿಚ್ ಅಂತ ಹೇಳ್ಬೋದು. ಅದು ಕೂಡ ತುಂಬ ಟೇಸ್ಟಿಯಾಗಿತ್ತು, ಸ್ವಲ್ಪ ಡಿಫ್ರೆಂಟಾಗಿ ಅಂತ ಅನ್ನಿಸ್ತು ರೆಸಿಪೀಸಲ್ಲಿ. ಇನ್ನು ತುಂಬಾ ಇಷ್ಟ ಆಗಿದ್ದು ಬಂದು ಮಾವಿನಕಾಯ್ದು ಒಂದು ಚುರುಮುರಿ. ಚುರುಮುರಿ ಟೈಪಲ್ಲಿ ಅಷ್ಟು ರೆಸಿಪೀಸಲ್ಲಿ ನನಗೆ ತುಂಬ ಫೇವ್ರೇಟ್ ಅನಿಸಿದ್ದು ಈ ಮಾವಿನಕಾಯಿ ಚುರುಮುರಿ. ಅದು ಒಂದು ಸಖತ್ತಾಗಿ ಅಂದರೆ ಸಖತ್ ಟೇಸ್ಟಿಯಾಗಿತ್ತು, ಎಲ್ಲದಕ್ಕಿಂತ ವಿಭಿನ್ನವಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಮಾವಿನಕಾಯ್ದು ಚಿಪ್ಸ್ ಟೈಪಲ್ಲಿ ಮಾಡಿದರು ನೋಡ್ಬೋದು. ಇದು ಮಾವಿನಕಾಯ್ದು ಒಂದು ಸ್ವಲ್ಪ ಏನು ಚಿಪ್ಸ್ ಚೆನ್ನಾಗಿತ್ತು. ಇದು ಕೂಡ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಹುಳಿ ಹುಳಿ ಟೇಸ್ಟು ಚೆನ್ನಾಗಿತ್ತು ಮಾವಿನಕಾಯ್ದು. ಇನ್ನು ಮತ್ತು ಪಕೋಡ ಎಲ್ಲ ಕೂಡ ಮಾಡಿದರು. ಹಲ್ವಾ ಇದೆ ನೋಡ್ಬೋದು, ಮಾವಿನಕಾಯಿ ಹಲ್ವಾ, ಮಾವಿನ ಹಣ್ಣಿನ ಹಲ್ವಾ. ಈ ರೀತಿಯಾಗಿ ತುಂಬ ವೆರೈಟೀಸ್ ಇತ್ತು. ಎಷ್ಟಂದರೆ ಆಲ್ಮೋಸ್ಟ್ ಎಲ್ಲ ಸ್ವೀಟ್ ರೆಸಿಪೀಸ್ನ ಮಾವಿನ ಹಣ್ಣಿನಲ್ಲೇ ತಯಾರಿಸಿರುವಂಥದ್ದು. ಇದು ಜಿಲೇಬಿ, ಜಿಲೇಬಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು. ಹಲ್ವಾ ಒಂದು ಮಾವಿನಕಾಯಿ ಹಣ್ಣಿನ ಮೈಸೂರು ಪಾಕು, ಹಾಗೆ ಜಾಮೂನು, ಪ್ರತಿಯೊಂದು ಸ್ವೀಟು ಕೂಡ ಮಾವಿನ ಹಣ್ಣಿನಿಂದ ತಯಾರು ಮಾಡಿರುವಂಥದ್ದು ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಜಿಲೇಬಿ ತುಂಬ ಸ್ಪೆಷಲ್ಲಾಗೇ ಇತ್ತು. ಬಿಸಿ ಬಿಸಿದು ಅವಾಗೇ ಮಾಡ್ತಾಯಿದ್ರು ತುಂಬ.
ಮ್ಯಾಂಗೋ ಬಿರಿಯಾನಿ.
ಇರಿ ಅಮ್ಮ, ವಿಡಿಯೋ ಮಾಡ್ತಾ ಎಲ್ಲೋ ರೈಸಿಗೆ ಇದನ್ನ ಮಿಕ್ಸ್ ಮಾಡಿ.
ಮ್ಯಾಂಗೋ ಬಿರಿಯಾನಿದು ಇದೊಂಥರ ಸ್ಪೆಷಲ್ ಆಗಿತ್ತು ಅಂತ ಹೇಳ್ಬೋದು. ಹಾಗೆಯೇ mango lassi, mango milk shake, ತುಂಬಾ ವೆರೈಟೀಸ್ ಮ್ಯಾಂಗೋ ಕೇಕ್ಗಳು, ಡಿಫ್ರೆಂಟ್ ಪೇಸ್ಟ್ರಿಗಳಲ್ಲಿ ಅದರಲ್ಲಿ ಮ್ಯಾಂಗೋ ರೆಸಿಪೀಸ್, ಕೇಕ್ಸ್, ಜ್ಯೂಸಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಅದಾದಮೇಲೆ ನಾವು ಮ್ಯಾಂಗೋ ಎಲ್ಲ ರೆಸಿಪೀಸು, ಆಲ್ಮೋಸ್ಟ್ ಎಲ್ಲ ರೆಸಿಪೀಸನ್ನು ಟೇಸ್ಟ್ ಮಾಡ್ಕೊಳ್ತಾ ಮುಗಿಸಿದ್ವಿ ಮ್ಯಾಂಗೋ ಉತ್ಸವನ. ನೆಕ್ಸ್ಟ್ ನಾವು RR ನಗರದಲ್ಲಿರುವಂತಹ ಓಂಕಾರೇಶ್ವರ ಟೆಂಪಲ್ಗೆ ಬಂದ್ವಿ. ಚೆನ್ನಾಗಿದೆ. ಇಲ್ಲಿ ಜ್ಯೋತಿರ್ಲಿಂಗಗಳನ್ನು ನಾವು ನೋಡಬಹುದು. ಇದೊಂದು ಸ್ವಲ್ಪ ಡಿಫ್ರೆಂಟಾಗೆ ಅನ್ನಿಸ್ತು ಈ ಒಂದು ದೇವಸ್ಥಾನ. ಎಲ್ಲ ಜ್ಯೋತಿರ್ಲಿಂಗಗಳನ್ನು ಕೂಡ ಈ ಒಂದೇ ದೇವಸ್ಥಾನದಲ್ಲಿ ನಾವು ನೋಡಬಹುದು. ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾವು ಕೂಡ ಈ ಒಂದು ಟೆಂಪಲ್ನ ನೋಡ್ಕೊಂಬರೋಣ ಅಂತೇಳಿ ಹಾಗೆ ಹೊರಟ್ವಿ.
ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಇದೀವಿ. ದೇವಸ್ಥಾನ ಬಂತು.
ಇದೇ ದೇವಸ್ಥಾನ. ಒಳಗಡೆ ಎಲ್ಲ ವಿಡಿಯೋ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ನೋಡ್ಬೋದು, ಕಂಪ್ಲೀಟ್ ಬ್ಯಾಂಗ್ಳೂರ್ದೊಂದು ವ್ಯೂ ಕಾಣ್ತಾ ಇದೆ, ನೋಡಬಹುದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಬಟ್ ವಿಡಿಯೋ ಮಾಡೋಕ್ಕೆಲ್ಲ ಒಳಗಡೆ ಪರ್ಮಿಷನ್ ಇಲ್ಲ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಆಗಿರ್ಬೋದು, ಓಂಕಾರೇಶ್ವರ, ವೈದ್ಯನಾಥೇಶ್ವರ, ತ್ರಯಂಬಕೇಶ್ವರ, ಈ ರೀತಿಯಾದಂತಹ ಜ್ಯೋತಿರ್ಲಿಂಗಗಳು ಅಷ್ಟು ಇಲ್ಲಿ ಒಂದೇ ಹತ್ರ ನಾವು ನೋಡಬಹುದು. ಇಲ್ಲಿ ನಿಮ್ಮದು ಬೆಂಗಳೂರ್ದು ಒಂದು ಕಂಪ್ಲೀಟ್ ಏನು ವಿಡಿಯೋನ ನಾವಿಲ್ಲಿ ನೋಡ್ಬೋದು. ಬೆಂಗಳೂರಿನ ಒಂದು ವ್ಯೂನ ನಾವಿಲ್ಲಿ ನೋಡ್ಬೋದು. ಈ ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿತ್ತು. ಧ್ಯಾನ ಮಾಡೋಕ್ಕಾಗಿ ಒಂದು ಸ್ವಲ್ಪ ಏನೋ ಸಮಾಧಾನ ಅಂತ ಅನ್ನಿಸ್ತು. ಟೆಂಪಲ್ಗೆ ಹೋಗಿದ್ದಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ದರ್ಶನ ಮಾಡಿಕೊಂಡು ನಾವು ಕೂಡ ಮನೆಗೆ ವಾಪಸ್ ಹೊರಟ್ವಿ. ಇದಾಗಿತ್ತು ಇವತ್ತಿನ ಒಂದು ಮ್ಯಾಂಗೋ ಮೇಳ ಅಥವಾ ಮ್ಯಾಂಗೋ ಉತ್ಸವ, ಹಾಗೆ RR ನಗರದಲ್ಲಿರುವಂತಹ ಓಂಕಾರೇಶ್ವರ ಟೆಂಪಲ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. Thank you for watching my channel. Thank you.